ನಿಲ್ಲುತ್ತೆ ಅಂತ ಹಿಂದೆ ಮೆಟ್ರೋದಲ್ಲೂ ಬಿಟ್ಟಿರ್ಲಿಲ್ಲ.
ಈಗ ಮೊದಲನೇದು ನಾವೆಲ್ಲ ಹೇಳ್ತಕ್ಕಂಥದ್ದು ರೈತರು ದೇಶದ ಬೆನ್ನೆಲುಬು ಅಂತ ತಿಳ್ಕೊಂಡೆಲ್ಲ ಹೇಳ್ತೀವಿ. ಮೆಟ್ರೋದಲ್ಲಿ ಆಗಿರ್ತಕ್ಕಂಥದ್ದಾಗಲಿ, ನಿನ್ನೆ GT ಮಾಲ್ನಲ್ಲಿ ಆಗಿರ್ತಕ್ಕಂಥದ್ದು ಇದು ಭಾಳ ನೋವಿನ ಸಂಗತಿ. ನಾವೆಲ್ಲ ರೈತರ ಮಕ್ಕಳು, ಅದರಲ್ಲಿ ವಿಶೇಷವಾಗಿ ಫಕೀರಪ್ಪ ಅಂಬೋರು ನಮ್ಮ ಉತ್ತರ ಕರ್ನಾಟಕ ಭಾಗದವರು, ಅವರಿಗೆ ಆ ರೀತಿ ಅವಮಾನ ಮಾಡಿರ್ತಕ್ಕಂಥದ್ದು ಪ್ರತೀಕವಾಗಿ ಇವತ್ತು ಖುದ್ದು ಸಹ ನಾನು ಪಂಚೆಯನ್ನು ಉಟ್ಕೊಂಡ್ಬಂದಿದ್ದೀವಿ ವಿಧಾನಸೌಧಕ್ಕೆ. ನಾವು ಎಲ್ಲ ರೈತರ ಮಕ್ಕಳು, ರೈತರಿಗೆ ಬೆಂಬಲವಾಗಿ ನಿಲ್ತಕ್ಕಂಥದ್ದು. ಮತ್ತು ಮೇಲಾಗಿ ನಿನ್ನೆ ಮುಖ್ಯಮಂತ್ರಿಗಳಿಗೆ ಪತ್ರನೂ ಬರೆದಿದ್ದೀವಿ ಮತ್ತು ಉಸ್ತುವಾರಿ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೀವಿ. ಯಾರೋ ರೈತರಾಗಿ ಅಪಮಾನ ಮಾಡಿದ್ದಾರೆ ಅವರಿಗೆ ಆ GT mall ವಿರುದ್ಧ ಒಂದು FIR ಮಾಡಿ ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ಮತ್ತು ಆ ಏಜೆನ್ಸಿ ಏನಿದೆ, ಸೆಕ್ಯೂರಿಟಿ ಏಜೆನ್ಸಿನ ಕ್ಯಾನ್ಸಲ್ ಮಾಡಬೇಕು. ಯಾಕಂದರೆ ಆ ಸೆಕ್ಯೂರಿಟಿ ಇರ್ತಕ್ಕಂಥವ್ರು ನಾವೆಲ್ಲ ಮಾಹಿತಿ ತಗೊಂಡಿವಿ. ಆ ಸೆಕ್ಯೂರಿಟಿನೂ ರೈತನ ಮಗನೇ, ಸೆಕ್ಯೂರಿಟಿ ಏನಿದ್ದಾನೆ ಅವ್ನು ರೈತನ ಮಗ. ಪಾಪ ಅವ್ರ ಮೇಲೆ ಅಧಿಕಾರಿಗಳು, ಅವ್ರ ಮೇಲೆ ಇರ್ತಕ್ಕಂಥವ್ರು ಯಾರು ಹೇಳಿದ್ದಾರೆ ಆ ಒಂದು ಕಾರಣಕ್ಕೆ ಅವ್ನು ಮಾಡಿದ್ದಾನೆ. ಆ ಏಜೆನ್ಸಿನ ಕ್ಯಾನ್ಸಲ್ ಮಾಡಬೇಕು. ಮೇಲಾಗಿ ಆ GT ಮಾಲ್ನ ಮಾಲಕನ ವಿರುದ್ಧ FIR ಮಾಡಬೇಕು. ಅದ್ರಗೋಸ್ಕರ ಇವತ್ತು ನಾವು ಪಂಚೆಯಲ್ಲಿ ಬಂದು ರೈತರ ಮಕ್ಕಳಿದ್ದೀವಿ. ಉತ್ತರ ಕರ್ನಾಟಕದ ಒಂದು ವ್ಯಕ್ತಿಗೆ ಅವಮಾನ ಆಗಿರ್ತಕ್ಕಂಥದ್ದು ಆ ಒಂದು ಕಾರಣಕ್ಕೆ ಆ ಸಂಕೇತವಾಗಿ ಇವತ್ತು ನಾವು ಇಲ್ಲಿ ಬಂದಿರ್ತೀವಿ.
ಹೌಸಲ್ಲಿ ಏನಾದ್ರು ಪ್ರಸ್ತಾಪ ಮಾಡ್ತೀರಾ ಸರ್? ಸಾಧ್ಯವಾದ ಹೌಸಲ್ಲಿ ಪ್ರಸ್ತಾಪ ಮಾಡ್ತೀರಾ?
ಸಭಾಧ್ಯಕ್ಷರಿಗೆ ಮನವಿ ಮಾಡ್ತೀನಿ, ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡಂತ ಸಭಾಧ್ಯಕ್ಷರಿಗೆ ಮನವಿ ಮಾಡ್ತೀವಿ. ನಾನು ಈ ರೀತಿ ಅಪಮಾನಗಳ ಪದೇ ಪದೇ ಬೆಂಗಳೂರು ನಗರದಲ್ಲಿ ಆಗ್ತಕ್ಕಂಥದ್ದು ಇದು ಭಾಳ ನೋವಿನ ಸಂಗತಿ. ಸರ್ಕಾರ ಈ ಬಗ್ಗೆ ರೈತರಿಗೆ ಒಂದು ಸ್ವಲ್ಪ ಮನೋಬಲವನ್ನು ಕುಸಿತಕ್ಕಂಥದ್ದಾಗ್ತಾಯಿದೆ. ಎಷ್ಟೋ ಜನ ಬೇರೆ ಬೇರೆ ಜಿಲ್ಲೆಗಳಿಂದ ರೈತರು ಏನಪ್ಪ ಅಂತಂದರೆ ಬೆಂಗಳೂರು ನೋಡಬೇಕು, ಮಾಲ್ಗಳು ನೋಡಬೇಕಂತ ಬರ್ತಿರ್ತಾರೆ. ಅಲ್ಲೆಲ್ಲ ಈ ರೀತಿ ಆದರೆ ರೈತರ ಮಕ್ಕಳು ಏನಪ್ಪ ಅಂದರೆ ಬೆಂಗಳೂರಿಗೆ ಬರಲಾರ್ದಂಗೆ ಆಗದಂಗೆ ಇರ್ತದ. ಮತ್ತು ರೈತರ ಮಕ್ಕಳು ಬೆಂಗಳೂರಿಗೆ ಬರಲಿಲ್ಲ ಅಂತಂದರೆ ಇನ್ನು ಬೆಂಗಳೂರು ಉಳಿಯಲ್ಲ, ಅವರಿಲ್ಲಾರ್ದ ದೇಶನೇ ಇಲ್ಲ. ಅದನ್ನು ಸರ್ಕಾರ ಗಂಭೀರವಾಗಿ ತಗೋಬೇಕೆಂಬುದು ನನ್ನ ಮನವಿ.
Thank you sir.
ಧನ್ಯವಾದ.